ಯೋಹಾನನು ಬರೆದ ಶುಭ ಸಂದೇಶದಿಂದ ವಾಚನ. ಅಧ್ಯಾಯ 13, ವಾಕ್ಯ 21ರಿಂದ 30. ಇದೆಲ್ಲವನ್ನೂ ಹೇಳಿಯಾದ ಮೇಲೆ ಯೇಸುಸ್ವಾಮಿ ಮನಸ್ಸಿನಲ್ಲಿ ಬಹಳವಾಗಿ ನೊಂದುಕೊಂಡರು. ಅವರು, ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನಿಮ್ಮಲ್ಲೊಬ್ಬನು ದ್ರೋಹ ಬಗೆದು ನನ್ನನ್ನು ಹಿಡಿದೊಪ್ಪಿಸುವನು ಎಂದು ಸ್ಪಷ್ಟವಾಗಿ ಹೇಳಿದರು. ಯೇಸು ಯಾರನ್ನು ಕುರಿತು ಹಾಗೆಂದರೆಂದು ತಿಳಿಯದೆ ಶಿಷ್ಯರೊಬ್ಬರು ಒಬ್ಬರನ್ನೊಬ್ಬರು ಸಂಶಯದಿಂದ ನೋಡುವರಾದರು. ಯೇಸುವಿನ ಪಕ್ಕದಲ್ಲೇ ಒರಗಿ ಕುಳಿತಿದ್ದ ಅವರ ಆಪ್ತ ಶಿಷ್ಯನಿಗೆ ಸಿಮೋನ ಪೇತ್ರನು, ಯಾರನ್ನು ಕುರಿತು ಹಾಗೆ ಹೇಳುತ್ತಿದ್ದಾರೆಂದು ಕೇಳು ಎಂದು ಸನ್ನೆ ಮಾಡಿದರು. ಆಗ ಆ ಶಿಷ್ಯನು ಯೇಸುವಿನ ಮಗ್ಗುಲಿಗೆ ಸರಿದು, ಅಂಥವನು ಯಾರು ಪ್ರಭು ಎಂದು ಕೇಳಿದನು. ಯೇಸು, ನಾನು ರೊಟ್ಟಿಯ ತುಂಡನ್ನು ಬಟ್ಟಲಿನಲ್ಲಿ ಅದ್ದಿ ಅದನ್ನು ಯಾರಿಗೆ ಕೊಡುತ್ತೇನೋ ಅವನೇ ಎಂದು ಹೇಳಿ ರೊಟ್ಟಿಯ ತುಂಡನ್ನು ಅದ್ದಿ ಸಿಮೋನನ ಮಗ ಇಸ್ಕಾರಿಯೋತನ ಯೂದನಿಗೆ ಕೊಟ್ಟರು. ಯೂದನು ಅದನ್ನು ತೆಗೆದುಕೊಂಡದ್ದೇ ತಡ, ಸೈತಾನನು ಅವನನ್ನು ಹೊಕ್ಕನು. ಆಗ ಯೇಸು, ನೀನು ಮಾಡಬೇಕೆಂದಿರುವುದನ್ನು ಬೇಗನೆ ಮಾಡಿ ಮುಗಿಸು ಎಂದರು. ಊಟಕ್ಕೆ ಕುಳಿತಿದ್ದ ಶಿಷ್ಯರಿಗೆ ಯೇಸು ಹಾಗೇಕೆ ಹೇಳಿದರೆಂದು ಅರ್ಥವಾಗಲಿಲ್ಲ. ಯೂದನ ವಶದಲ್ಲಿ ಹಣದ ಚೀಲವಿದ್ದುದರಿಂದ ಹಬ್ಬಕ್ಕೆ ನಮಗೆ ಬೇಕಾದುದನ್ನು ಕೊಂಡು ಬಾ ಎಂದು, ಬಡವರಿಗೆ ಏನಾದರೂ ಕೊಡು ಎಂದು ಯೇಸು ಹೇಳಿರಬೇಕೆಂದು ಕೆಲವು ಶಿಷ್ಯರು ಭಾವಿಸಿದರು. ಆ ರೊಟ್ಟಿಯ ತುಂಡನ್ನು ತೆಗೆದುಕೊಂಡ ಕೂಡಲೇ ಯೂದನು ಎದ್ದು ಹೊರಟು ಹೋದನು. ಆಗ ರಾತ್ರಿಯಾಗಿತ್ತು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರಿಗೆ ಮಹಿಮೆ ಸಲ್ಲಲಿ. ಪ್ರಭು ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ತಪಸ್ಸು ಕಾಲದಲ್ಲಿದ್ದೇವೆ. ತಪಸ್ಸು ಕಾಲಕ್ಕೆ ಸೀಮಿತವಾದ ದೇವರ ವಾಕ್ಯವನ್ನು ನಾವು ಕೇಳಿದೆವು. ಇಂದು ನಾವು ಯೋಹಾನನು ಬರೆದ ಶುಭ ಸಂದೇಶದಿಂದ ದೇವರ ವಾಕ್ಯವನ್ನು ನಾವು ಕೇಳಿದೆವು.
ಈ ದೇವರ ವಾಕ್ಯ ಮುಖಾಂತರ ನಮಗೆ ಸಿಗುವಂಥ ಸಂದೇಶ ದ್ರೋಹಿಗಳನ್ನು ಗುರುತಿಸಿದ್ದು. ಕನ್ನಡದಲ್ಲಿ ಹೀಗೊಂದು ಗಾದೆ ಮಾತಿದೆ, ಉಂಡ ಮನೆಗೆ ದ್ರೋಹ ಬಗೆಯೋದು. ನಮ್ಮ ಮನೆಯಲ್ಲಿ ಕೆಲವೊಮ್ಮೆ ನಮಗೆ ದ್ರೋಹ ಬಗೆಯುವವರು ಎಷ್ಟು ಜನ ಇಲ್ಲ, ಹಲವಾರು ಜನರು ಇದ್ದಾರೆ. ನಮ್ಮ ಜೊತೆ ಆಪ್ತವಾಗಿ ಇರುವವರು ನಮಗೆ ದ್ರೋಹವನ್ನು ಬಗೆಯುತ್ತಾರೆ. ಇದು ನಾವು ದಿನಪತ್ರಿಕೆಗಳಲ್ಲಿ, ಮಾಧ್ಯಮದ ಮುಖಾಂತರ ಮತ್ತು ನಮ್ಮ ಜೀವನದಲ್ಲೇ ಆದ ನಿಜವಾದ ಘಟನೆಗಳು. ಹಾಗೆಯೇ ಯೇಸು ಸ್ವಾಮಿಯ ಜೀವನದಲ್ಲಿಯೂ ಹೀಗೆ ನಡೆಯಿತು. ಯೂದನು ಯೇಸು ಸ್ವಾಮಿಯ ಜೊತೆ ಇದ್ದನು. ಅವನು ಏನು ಮಾಡಿದನು? ಯೇಸು ಸ್ವಾಮಿಗೆ ದ್ರೋಹವನ್ನು ಮಾಡಿದನು. ಇದಕ್ಕೆ ನಮಗೆ ಏನು ಕಾರಣ ಎಂದು ನಮಗೆ ತಿಳಿದಿಲ್ಲ. ಆದರೆ ನಾವು ಹೀಗೆ ತಿಳಿಯಬಹುದು, ಹಣದ ಆಸೆಗೋಸ್ಕರ, ಅಧಿಕಾರದ ಆಸೆಗೋಸ್ಕರ ಯೂದನು ಯೇಸು ಸ್ವಾಮಿಗೆ ದ್ರೋಹವನ್ನು ಮಾಡುತ್ತಾನೆ. ಆಪ್ತವಾಗಿ ಒಬ್ಬ ಗೆಳೆಯನಾಗಿ ಇದ್ದ ಯೂದನು ತನ್ನ ಯೇಸು ಸ್ವಾಮಿಗೆ ದ್ರೋಹವನ್ನು ಮಾಡುತ್ತೇನೆ. ದ್ರೋಹವು ಏನಾಗಿದೆ? ದ್ರೋಹವು ಒಂದು ಸಂಕೀರ್ಣ ಮತ್ತು ವಿನಾಶಕಾರಿ ಅನುಭವವಾಗಿದ್ದು, ಅದು ಸ್ಪರ್ಶಿಸುವ ಯಾರ ಮೇಲೂ ಶಾಶ್ವತವಾದ ಪರಿಣಾಮವನ್ನು ಬೀರುತ್ತದೆ. ನಾವು ಹೇಗೆಲ್ಲ ದ್ರೋಹವನ್ನು ಪರರಿಗೆ ಮಾಡಬಹುದು? ಒಂದು ಸುಳ್ಳು ಹೇಳುವುದರ ಮೂಲಕ, ಮೋಸ ಮಾಡುವುದರ ಮೂಲಕ, ಭರವಸೆಗಳನ್ನು ಮುರಿಯುವುದರ ಮೂಲಕ ಮತ್ತು ಗೌಪ್ಯ ಮಾಹಿತಿಯನ್ನು ಬಹಿರಂಗಪಡಿಸುವ ಮೂಲಕ, ಹೀಗೆ ಹಲವಾರು ರೀತಿಯಲ್ಲಿ ನಾವು ದ್ರೋಹವನ್ನು ಮಾಡಬಹುದು. ಆದರೆ ಅರಿವು ನಮಗೆ ಏನು ಮಾಡುತ್ತದೆ? ಯಾವಾಗಲೂ ನಮ್ಮ ತಪ್ಪು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಆದ ಕಾರಣ ನಾವು ಏನು ಮಾಡಬೇಕು? ದ್ರೋಹ ಮಾಡಿದ ಮೇಲೆ ನಮಗೆ ಅರಿವಾಗಬೇಕು, ನಾನು ಸತ್ಯವನ್ನು ಹೇಳ್ತೇನಾ ಅಥವಾ ಇನ್ನೊಬ್ಬರಿಗೆ ಕಷ್ಟದಲ್ಲಿ ಹಾಕುತ್ತೇನಾ? ಹಲವಾರು ಬಾರಿ ನಮ್ಮದೇ ಒಳ್ಳೆಯಗೋಸ್ಕರ, ನಮ್ಮದೇ ಒಲಿತಿಗೋಸ್ಕರ ನಾವು ಏನು ಮಾಡ್ತೇವೆ? I want to get the credit, so what I do? I put the other person down. ಅದು ಒಳ್ಳೆಯದಲ್ಲ. ನಾವೆಲ್ಲರೂ ಸಹೋದರ ಸಹೋದರಿಯರಂತೆ ನಾವು ಬಾಳಬೇಕಾದರೆ ಜೊತೆಯಾಗಿ ನಾವು ಮುಂದೆ ಹೋಗಬೇಕು. ಇದೇ ಯೇಸು ಸ್ವಾಮಿ ನಮ್ಮಿಂದ ಆಶಿಸುತ್ತಾರೆ. ಹಾಗಾದರೆ ದ್ರೋಹಕ್ಕೆ ಪ್ರಮುಖ ಕಾರಣಗಳು ಯಾವುವು?
ಮೊದಲಿಗೆ ಸ್ವಾರ್ಥಿ ಉದ್ದೇಶಗಳು. ಸ್ವಾರ್ಥ ಜನರು ಏನು ಮಾಡ್ತಾರೆ? ಅಧಿಕಾರಕ್ಕೋಸ್ಕರ, ಹಣದ ಆಸೆಗೋಸ್ಕರ, ಸಂಪತ್ತಿಗೋಸ್ಕರ ಅಥವಾ ಗಮನವನ್ನು ಪಡೆಯಲು ಇತರರಿಗೆ ದ್ರೋಹವನ್ನು ಮಾಡಬಹುದು. ಕೆಲವೊಮ್ಮೆ ಪರಿಣಾಮಗಳನ್ನು ತಪ್ಪಿಸಲು ಅಥವಾ ಹಾನಿಯಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಜನರು ಇತರರಿಗೆ ದ್ರೋಹ ಮಾಡಬಹುದು. ಈ ಸಂದರ್ಭಗಳಲ್ಲಿ ಏನಾಗುತ್ತದೆ? ದ್ರೋಹ ಮಾಡುವವರು ತಮ್ಮ ಸ್ವಂತ ಅಗತ್ಯಗಳನ್ನು ಇತರರ ಯೋಗಕ್ಷೇಮಕ್ಕಿಂತ ಹೆಚ್ಚಾಗಿ ಇಡುತ್ತಾರೆ. ಸ್ವಾರ್ಥ, ನನಗೆ ಅದು ಪಡೆಯಬೇಕು, ನನಗೆ ಅದು ಸಿಗಬೇಕು, ಆ ಸಂಪತ್ತು ನನಗೆ ಸಿಗಬೇಕೆಂಬ ಆಸೆಗೋಸ್ಕರ ಇನ್ನೊಬ್ಬರಿಗೆ ದ್ರೋಹ ಬಗೆಯುವುದು ಉಂಟು. ಎರಡನೆಯದಾಗಿ ದ್ರೋಹಕ್ಕೆ ಕಾರಣ ಸಹಾನುಭೂತಿಯ ಕೊರತೆ. ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಅಥವಾ ಕಾಳಜಿ ವಹಿಸಲು ಸಾಧ್ಯವಾಗದ ಜನರು ಇತರರಿಗೆ ದ್ರೋಹ ಮಾಡುವ ಸಾಧ್ಯತೆ ಹೆಚ್ಚು. ಅವರು ತಮ್ಮ ಕ್ರಿಯೆಗಳ ಪರಿಣಾಮಗಳ ಬಗ್ಗೆ ಅಸಡ್ಡೆ ಹೊಂದಿರಬಹುದು ಅಥವಾ ತಮ್ಮ ಕ್ರಿಯೆಗಳು ಸಮರ್ಥನೀಯವೆಂದು ಅವರು ನಂಬಬಹುದು. ನನಗೆ ಕನಿಕರ ಸಿಗಬೇಕು, ಇನ್ನೊಬ್ಬರಿಗೆ ಕನಿಕರ ಸಿಗಬಾರದೆಂಬ ಆಸೆ ನಮ್ಮಲ್ಲಿದೆ. ನಾವು ಹೇಳ್ತೇವೆ, ಆಸೆಯೇ ದುಃಖಕ್ಕೆ ಕಾರಣ. ನಾವು ಹೆಚ್ಚು ಹೆಚ್ಚು ಆಸೆ ಪಡೆದಂತೂ ನಾವು ಕಷ್ಟದಲ್ಲಿ ಸಿಲುಕಿ ಬೀಳುತ್ತೇವೆ. ಯಾಕೆಂದರೆ ಆಸೆ ಏನು ಮಾಡ್ತದೆ? ನಮಗೆ ಅದು ಬೇಕು, ಇದು ಬೇಕು ಎಂಬ ಭಾವನೆಗಳು, ಚಿಂತನೆಗಳು ನಮ್ಮ ಮನಸ್ಸಿನಲ್ಲಿ ಉದ್ಭವಿಸುತ್ತದೆ. ಇದರಿಂದ ಏನಾಗ್ಬೋದು? ಕೆಲವೊಮ್ಮೆ ನಾವು ಒಳ್ಳೆಯ ದಾರಿಯನ್ನು ಹಿಡಿಯಬಹುದು, ಕೆಲವೊಮ್ಮೆ ನಾವು ಕೆಟ್ಟ ದಾರಿಯನ್ನು ಹಿಡಿಯಲು ಸಾಧ್ಯವಿದೆ. ಒಮ್ಮೆ ನಾವು ಕೆಟ್ಟ ದಾರಿಯಲ್ಲಿ ನಡೆದೆವು, ನಮಗೆ ಹಿಂದೆ ಬರಲಿಕ್ಕೆ ತುಂಬ ಕಷ್ಟಕರ. ಆದ್ದರಿಂದ ಪರರಿಂದ ಸಹಾನುಭೂತಿ ಸಿಗಲು ನಾವು ದ್ರೋಹವನ್ನು ಪರರಿಗೆ ಮಾಡಲು ಸಾಧ್ಯವಿದೆ. ಮೂರನೆಯದಾಗಿ ಅಭದ್ರತೆ ಮತ್ತು ಕಡಿಮೆ ಸ್ವಾಭಿಮಾನ. ಇಂಗ್ಲೀಷಲ್ಲಿ ನಾವು ಹೇಳ್ತೇವೆ ಇನ್ಸೆಕ್ಯೂರಿಟಿ. ನನಗೆ ಏನೋ ನನ್ನಲ್ಲಿ ಇಲ್ಲ, ಅದು ನನಗೆ ಪಡೆಯಬೇಕೆಂಬ ಆಸೆ ಇದೆ. I am not happy within myself. I want to get the happiness from the others. ಇಲ್ಲಿ ನಾವು ಏನು ನೋಡ್ತೇವೆ? I become dependent on the other. Independent ಆಗಿ ನಾನು ನಡೆಯುವುದಿಲ್ಲ. ನಾವು ನಮ್ಮ ಜೀವನವನ್ನು ಈ ಸಮಾಜದಲ್ಲಿ ನಡೆಯುವಾಗ ನಾವು ಏನು ಮಾಡಬೇಕು? ನಮಗೆ ಇತರರ ಸಹಾಯ ಬೇಕು, ಆದರೂ ನಾವು ಅವರಲ್ಲಿ ಅವಲಂಬಿಸಿ ಜೀವನವನ್ನು ಮುಂದೆ ಸಾಗಲು ಸಾಧ್ಯವಿಲ್ಲ. We need to become independent beings.
ಆಗ ಮಾತ್ರ ನಮಗೆ ಏನೆಲ್ಲ ಚಿಂತನೆಗಳು ಇದೆ ಅದನ್ನು ಪಡೆಯಲು ನಮಗೆ ಸಾಧ್ಯವಾಗುತ್ತದೆ. ಕೆಲವರು ತಮ್ಮದೇ ಆದ ಅಭದ್ರತೆ ಮತ್ತು ಕಡಿಮೆ ಸ್ವಾಭಿಮಾನದ ಪರಿಣಾಮವಾಗಿ ಇತರರಿಗೆ ದ್ರೋಹ ಮಾಡಬಹುದು. ತಮ್ಮ ಬಗ್ಗೆ ಉತ್ತಮ ಭಾವನೆ ಹೊಂದಲು ಇತರರನ್ನು ನಿಯಂತ್ರಿಸುವ ಅಥವಾ ಕುಶಲತೆಯಿಂದ ನಿರ್ವಹಿಸುವ ಅಗತ್ಯವನ್ನು ಅವರು ಅನುಭವಿಸಬಹುದು. ಈ ರೀತಿಯ ನಡವಳಿಕೆಯು ಹೆಚ್ಚಾಗಿ ತಿರಸ್ಕಾರದ ಭಯ ಅಥವಾ ದೃಢೀಕರಣದ ಅಗತ್ಯದಿಂದ ನಡೆಸಲ್ಪಡ್ತದೆ. ಯಾವಾಗ ನನಗೆ ಇನ್ಸೆಕ್ಯೂರಿಟಿ ಎಂದು ಇದೆ, ಆಗ ನಾನು ಏನು ಮಾಡ್ತೇನೆ? ಇನ್ನೊಬ್ಬರಿಂದ ಏನು ನನಗೆ ಸಿಗಲು ಸಾಧ್ಯ ಉಂಟು ಅದನ್ನೆಲ್ಲ ಪಡೆಯಲು ನಾನು ಪ್ರಯತ್ನ ಮಾಡ್ತೇನೆ. ಇದರಿಂದ ಏನಾಗುತ್ತದೆ? ನಾನು ದ್ರೋಹವನ್ನು ಮಾಡುತ್ತೇನೆ. ಇನ್ನೊಬ್ಬರಿಗೆ ಕಷ್ಟದಲ್ಲಿ ಹಾಕಿ ನನಗೆ ತೃಪ್ತಿ ಸಿಗಬೇಕು, ನನಗೆ ಎಲ್ಲ ಸಿಗಬೇಕೆಂಬ ಆಸೆ ನನ್ನಲ್ಲಿ ಹುಟ್ಟುತ್ತದೆ. ಇನ್ನೊಬ್ಬನಿಗೆ ಸಿಗದಿದ್ದರೂ ನನಗೆ ಏನೂ ಸಮಸ್ಯೆ ಆಗುವುದಿಲ್ಲ, ಅದರ ಪರಿಣಾಮ ನನ್ನ ಮೇಲೆ ಬೀರುವುದಿಲ್ಲ. ನೋಡಿ, ಇಂಥದೆಲ್ಲ ಕಾರಣಗಳು ಏನು ಮಾಡ್ತದೆ? ದ್ರೋಹಕ್ಕೆ ನಮಗೆ ಆಚೆ ತಗೊಂಡು ಹೋಗುತ್ತದೆ. ಕೆಲವೊಮ್ಮೆ ಶಕ್ತಿಯ ಚಲನಶಾಸ್ತ್ರ ಇದೊಂದು ದ್ರೋಹಕ್ಕೆ ಕಾರಣ. ಸಂಬಂಧಗಳಲ್ಲಿನ ಶಕ್ತಿಯ ಚಲನಶಾಸ್ತ್ರದ ಪರಿಣಾಮವಾಗಿ ದ್ರೋಹವು ಸಂಭವಿಸಬಹುದು. ಕೆಲವು ಸಂದರ್ಭಗಳಲ್ಲಿ ಒಬ್ಬ ವ್ಯಕ್ತಿಯು ತಮ್ಮ ಶಕ್ತಿ ಅಥವಾ ನಿಯಂತ್ರಣವನ್ನು ಪ್ರತಿಪಾದಿಸುವ ಒಂದು ಮಾರ್ಗವಾಗಿ ಇನ್ನೊಬ್ಬರಿಗೆ ದ್ರೋಹ ಮಾಡಬಹುದು. ಈ ರೀತಿಯ ದ್ರೋಹವು ವೈಯಕ್ತಿಕ ಮತ್ತು ವೃತ್ತಿಪರ ಸಂಬಂಧಗಳಲ್ಲಿ ಸಂಭವಿಸಬಹುದು ಮತ್ತು ಗಂಭೀರ ಪರಿಣಾಮಗಳನ್ನು ಬೀರಬಹುದು. ನನ್ನ ಶಕ್ತಿಯನ್ನು ನಾನು ತೋರ್ಪಡಿಸಲಿಕ್ಕೆ ನಾನು ಇನ್ನೊಬ್ಬರಿಗೆ ದ್ರೋಹವನ್ನು ಮಾಡುತ್ತೇನೆ. ಕೆಲವೊಮ್ಮೆ ತಪ್ಪು ಸಂವಹನ ಇದು ಕೂಡ ದ್ರೋಹಕ್ಕೆ ಒಂದು ಕಾರಣ. ತಪ್ಪು ತಿಳುವಳಿಕೆ ಅಥವಾ ತಪ್ಪು ಸಂವಹನದ ಪರಿಣಾಮವಾಗಿ ದ್ರೋಹವು ಸಂಭವಿಸಬಹುದು. ಇನ್ನೊಂದು ಸಮಗ್ರತೆಯ ಕೊರತೆ. ಜನರಲ್ಲಿ ಸಮಗ್ರತೆಯ ಕೊರತೆ ಇರುವಾಗ ಅವರು ಇತರರಿಗೆ ದ್ರೋಹ ಮಾಡುವುದು ಸುಲಭವಾಗುತ್ತದೆ. ಅವರ ಕ್ರಿಯೆಗಳಿಗೆ ಯಾವುದೇ ಪರಿಣಾಮಗಳಿಲ್ಲದಿದ್ದಾಗ ಅಥವಾ ಇತರರು ತಮ್ಮ ನಡವಳಿಕೆಯ ಬಗ್ಗೆ ಅರಿವಿಲ್ಲದಿದ್ದಾಗ ಇದು ಸಂಭವಿಸಬಹುದು. ಆಯ್ಕೆಯ ಸುತ್ತ ನಿರ್ಧರಿಸುವ ಅಂಶವೆಂದರೆ ಯಾರಾದರೂ ಸಿಕ್ಕಿ ಬೀಳುತ್ತಾರೋ ಇಲ್ಲವೋ ಎಂಬುದು. ಅದು ಸಮಗ್ರತೆಯ ಸಮಸ್ಯೆಯಾಗಿದೆ. ಸಮಗ್ರತೆಯ ಬಗ್ಗೆ ನನ್ನ ವೈಯಕ್ತಿಕ ವ್ಯಾಖ್ಯಾನ ಯಾರು ನೋಡದಿದ್ದರೂ ಸರಿಯಾದ ಕೆಲಸವನ್ನು ಮಾಡುವುದು. ಇಂಥ ಎಲ್ಲ ದಾರಿಗಳು ನಮಗೆ ಏನು ಮಾಡ್ತದೆ? ದ್ರೋಹಕ್ಕೆ ಸಿಲುಕಿ ಹಾಕುತ್ತದೆ.
ನಾವು ಒಳ್ಳೆಯ ದಾರಿಯನ್ನು ಹಿಡಿಯಲು ಯಾವಾಗಲೂ ನಮಗೆ ಯೇಸು ಸ್ವಾಮಿ ಕರೆಯನ್ನು ನೀಡುತ್ತಾರೆ. ಅದಕ್ಕಾಗಿಯೇ ಸ್ವರ್ಗದಲ್ಲಿರುವ ನಮ್ಮ ಪಿತನು ಯೇಸು ಸ್ವಾಮಿಯ ಮುಖಾಂತರ ನಾವು ಸ್ವರ್ಗಕ್ಕೆ ಹೋಗಬೇಕಾದರೆ ಒಳ್ಳೆಯ ದಾರಿಯನ್ನು ನಾವು ಹಿಡಿಯಬೇಕೆಂದು ಕರೆಯನ್ನು ನೀಡುತ್ತಾರೆ. ಪ್ರಭು ಯೇಸು ಸ್ವಾಮಿಯವರು ಈ ಜಗತ್ತಿನಲ್ಲಿರುವಾಗ ಏನು ಮಾಡಿದರು? ಇನ್ನೊಬ್ಬರ ಒಳ್ಳೆಯಗೋಸ್ಕರ ಕೆಲಸವನ್ನು ಮಾಡಿದರು. ಎಷ್ಟು ಜನ ಅವರ ಹತ್ತಿರ ಬಂದರು, ಕಷ್ಟದಲ್ಲಿದ್ದವರು, ರೋಗ ರುಜಿನಗಳಲ್ಲಿ ಇದ್ದವರು ಯೇಸು ಸ್ವಾಮಿಗಳಿಗೆ ಹತ್ತಿರ ಬಂದರು. ಅವರ ಅಧಿಕಾರದ ಆಸೆ ತೋರಿಸಲಿಲ್ಲ. ನನಗೆ ಶಕ್ತಿ ಇದೆ, ನಾನು ಏನು ಮಾಡಲು ಸಾಧ್ಯವಿದೆ, ನನ್ನ ಸ್ವರ್ಗದಲ್ಲಿರುವ ಪಿತನು ನನಗೆ ಎಲ್ಲವನ್ನು ಕೊಟ್ಟಿದ್ದಾನೆ ಎಂದು ಹೇಳಲಿಲ್ಲ. ಅವರು ಈ ಜಗತ್ತಿನಲ್ಲಿ ಇರುವಾಗ ನಮ್ಮ ಹಾಗೆಯೇ ಜೀವಿಸಿದರು, ಎಲ್ಲರ ಜೊತೆ ಬೆರೆದರು, ಎಲ್ಲರನ್ನು ಮಿತ್ರರನ್ನಾಗಿ ನನ್ನದೇ ಆಪ್ತರು ಎಂಬ ಭಾವನೆ ಇಟ್ಟು ಅವರು ನಮಗೆ ಒಳ್ಳೆಯ ದಾರಿಯನ್ನು ತೋರಿಸಿದರು. ಇಂದು ನಮಗೆ ಇದೇ ಕರೆಯನ್ನು ಯೇಸು ಸ್ವಾಮಿ ಕೊಡುತ್ತಾರೆ. ನಾವು ಏನು ಮಾಡಬೇಕು? ಇನ್ನೊಬ್ಬರಿಗೆ ಕಷ್ಟದಲ್ಲಿ ಹಾಕಿ ನಾವು ಯೇಸು ಸ್ವಾಮಿಯ ಬಳಿಗೆ ಬರುವ ಮೊದಲು ನಾವು ಎಲ್ಲರೂ ಒಂದು ಎಂಬ ಭಾವನೆ ಮೂಡಿಸಿ ನಮ್ಮಲ್ಲಿ ಯೇಸು ಸ್ವಾಮಿಯ ಜೊತೆ ಬರಬೇಕು. ಇದು ನಮ್ಮಲ್ಲಿ ನಾವು ತಪಸ್ಸು ಕಾಲದಲ್ಲಿ ಮಾಡುವ ಒಳ್ಳೆಯ ವಿಷಯ. ಆದುದರಿಂದ ಈ ದ್ರೋಹದಿಂದ ನಾವು ಹೇಗೆ ಹೊರಗಡೆ ಬರಬಹುದು? ಮೊದಲನೇದಾಗಿ ಕ್ಷಮೆ ಯಾಚಿಸುವುದು. ಪ್ರಾಮಾಣಿಕ ಕ್ಷಮೆಯಾಚನೆಯ ಸಂಬಂಧವನ್ನು ಸರಿಪಡಿಸಲು ಉತ್ತಮ ಆರಂಭವಾಗಿದೆ. ವಿಶೇಷವಾಗಿ ದ್ರೋಹ ಮಾಡಿದವರು ತಮ್ಮ ಕೃತ್ಯಗಳಿಗೆ ಆಳವಾದ ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸುತ್ತಿರುವಾಗ ಬದಲಾವಣೆ ಆಗಲು ಸಾಧ್ಯವಾಗಿದೆ. ಕೆಲವೊಮ್ಮೆ ನಮಗೆ ತಿಳಿದಿರುವುದಿಲ್ಲ ನಾವು ಏನು ಮಾಡ್ತೇವೆ ಅಂತ. ನಾವು ಒಳ್ಳೆಯದನ್ನು ಮಾಡಲು ಪ್ರಯತ್ನ ಮಾಡ್ತೇವೆ, ಅದು ಇನ್ನೊಬ್ಬರಿಗೆ ಕಷ್ಟದಲ್ಲಿ ಹಾಕಲಿಕ್ಕೂ ಸಾಧ್ಯ ಉಂಟು. ಆದ ಕಾರಣ ನಾವು ಏನು ಮಾಡಬೇಕು? ಕ್ಷಮೆಯನ್ನು ಯಾಚಿಸಬೇಕು. ನಾನು ತಪ್ಪು ಮಾಡಿದೆ, ನನ್ನಿಂದ ನಿನಗೆ ಕಷ್ಟವಾಯಿತು, ನನಗೆ ದಯಮಾಡಿ ಕ್ಷಮಿಸು, ಸಾರಿ. ಇದು ಹೇಳುವುದರಿಂದ ನಾವು ಸಣ್ಣವರಾಗುವುದಿಲ್ಲ, ಆದರೆ ನಾವು ಏನಾಗ್ತೇವೆ? ದೇವರ ಮುಂದೆ ಒಳ್ಳೆಯ ವ್ಯಕ್ತಿಗಳು ಆಗುತ್ತೇವೆ. ಈ ಮಾತು ಹೇಳಲಿಕ್ಕೆ ತುಂಬ ಕಷ್ಟ, ಸಾರಿ ಎಂಬ ಪದ ಹೇಳಲಿಕ್ಕೆ ತುಂಬ ಕಷ್ಟ. ನಾವು ಯಾರೂ ಇದನ್ನು ಹೆಚ್ಚಾಗಿ ಹೇಳಲಿಕ್ಕೆ ನಾವು ಪ್ರಯತ್ನ ಮಾಡುವುದಿಲ್ಲ. ಯಾಕೆಂದರೆ ನಮಗೆ ಸಣ್ಣವರಾಗಲಿಕ್ಕೆ ನಮಗೆ ಆಸೆ ಇಲ್ಲ. ನಾನು ಯಾಕೆ ಸಾರಿ ಹೇಳಬೇಕೆಂಬ ಮನೋಭಾವನೆ ನಮ್ಮ ಚಿಂತನೆಯಲ್ಲಿ ಬರುತ್ತದೆ. ಆದರೆ ಈ ಒಂದು ಪದ ನಾವು ಯಾವಾಗಲೂ ಬಳಸಿದರೆ ಅಲ್ಲಿ ಏನಾಗುವುದಿಲ್ಲ, ಗಲಾಟೆಯಾಗಲಿಕ್ಕೆ ಸಾಧ್ಯವಿಲ್ಲ, ಅಲ್ಲಿ ಶಾಂತಿ ಸಮಾಧಾನ ರಚಿಸಲಿಕ್ಕೆ ಸಾಧ್ಯ ಉಂಟು. ಎರಡನೇದಾಗಿ, ಈ ದ್ರೋಹದಿಂದ ನಾವು ಹೊರಗೆ ಬರಬೇಕಾದರೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ದ್ರೋಹ ಮಾಡುವವರು ತಮ್ಮ ಕ್ರಿಯೆಗಳಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು ಮತ್ತು ಇತರರನ್ನು ದೂಷಿಸುವುದನ್ನು ಅಥವಾ ನೆಪಗಳನ್ನು ಕೇಳುವುದನ್ನು ತಪ್ಪಿಸಬೇಕು. ನಾವು ಬೇರೆ ಬೇರೆ ನೆಪಗಳು ಕೊಡಬಹುದು, ನಾನು ಹಾಗೆ ಮಾಡಲಿಲ್ಲ, ನಾನು ಅದು ಹೇಳಲೇ ಇಲ್ಲ. ಆದರೆ ಸತ್ಯ ಒಂದಲ್ಲ ಒಂದು ದಿನ ಹೊರಗೆ ಬರುತ್ತದೆ. ಸತ್ಯವನ್ನು ನಾವು ಮುಚ್ಚಿ ಹಾಕಲಿಕ್ಕೆ ಸಾಧ್ಯವಿಲ್ಲ. ಸುಳ್ಳು ನಾವು ಮುಚ್ಚಿ ಹಾಕಲು ಸಾಧ್ಯವಿಲ್ಲ. ಒಂದು ಸುಳ್ಳು ಅದನ್ನು ಮುಚ್ಚಿ ಹಾಕಬೇಕಾದ್ರೆ ಇನ್ನೊಂದು ಸುಳ್ಳು ಹೇಗಬೇಕು, ಆದರೆ ಸತ್ಯ ಸತ್ಯವೇ ಇರುತ್ತದೆ. ಆದ್ದರಿಂದ ನಮ್ಮ ಜವಾಬ್ದಾರಿ ಏನು, ನಾನು ಯಾತಕ್ಕಾಗಿ ಈ ಸಮಾಜದಲ್ಲಿ ಇದ್ದೇನೆ ಎಂಬ ಭಾವನೆ ನಮ್ಮಲ್ಲಿ ಇರಬೇಕು. ಆಗ ನಾವು ಒಳ್ಳೆಯ ದಾರಿಯನ್ನು ಹಿಡಿಯಲು ಸಾಧ್ಯ ಉಂಟು. ಮೂರನೇದಾಗಿ, ತಿದ್ದುಪಡಿ ಮಾಡಿಕೊಳ್ಳಿ. ಸಾಧ್ಯವಾದರೆ ದ್ರೋಹ ಮಾಡಿದವರು ತಾವು ದ್ರೋಹ ಮಾಡಿದ ವ್ಯಕ್ತಿಗೆ ಸಾಧ್ಯವಷ್ಟು ತಿದ್ದುಪಡಿ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಅಂದರೆ ಅವರು ಉಂಟು ಮಾಡಿದ ಹಾನಿಯನ್ನು ಸರಿಪಡಿಸಲು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ನಾಲ್ಕನೇದಾಗಿ, ನಡವಳಿಕೆಯನ್ನು ಬದಲಾಯಿಸಬೇಕು. ದ್ರೋಹವು ನಡವಳಿಕೆಯ ಮಾದರಿಯಾದರೆ ದ್ರೋಹಗಾರನು ಅದನ್ನು ಬದಲಾಯಿಸುವ ಕೆಲಸವನ್ನು ಮಾಡಬೇಕಾಗುತ್ತದೆ ಮತ್ತು ಏನೇ ಬೇಕಾದರೂ ಎಂಬ ಮನೋಭಾವದೊಂದಿಗೆ ತನ್ನ ನಡವಳಿಕೆಯನ್ನು ಬದಲಾಯಿಸುವ ಬದ್ಧತೆಯನ್ನು ಪ್ರದರ್ಶಿಸಬೇಕಾಗುತ್ತದೆ. ನೋಡುವ, ಇಂಥ ಎಲ್ಲ ಸ್ಟೆಪ್ಸ್ ನಾವು ಬಳಸಿದರೆ ಖಂಡಿತವಾಗಿ ನಮಗೆ ಒಳ್ಳೆಯ ದಾರಿಯನ್ನು ಹಿಡಿಯಲು ಸಾಧ್ಯ ಉಂಟು. ಒಂದು, ಕ್ಷಮೆಯನ್ನು ಯಾಚಿಸುವುದು, ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದು, ತಿದ್ದುಪಡಿ ಮಾಡಿಕೊಳ್ಳುವುದು, ನಡವಳಿಕೆಯನ್ನು ಬದಲಾಯಿಸುವುದು. ಇಂದಿನ ಶುಭ ಸಂದೇಶದಿಂದ ನಾವು ಏನನ್ನು ಕೇಳಿಕೊಂಡೆವು? ಪವಿತ್ರ ಗುರುವಾರದ ದಿನ ಯೇಸುಸ್ವಾಮಿ ತನ್ನ ಶಿಷ್ಯರ ಜೊತೆಗೆ ಅಂತಿಮ ಭೋಜನವನ್ನು ಮಾಡಿದರು. ಅಂದು ನಡೆದಂಥ ಘಟನೆ ಇಂದು ನಾವು ಕೇಳಿಕೊಂಡೆವು. ಯೇಸುಸ್ವಾಮಿ ಏನು ಹೇಳುತ್ತಾರೆ? ಈ 12 ಶಿಷ್ಯರಿಗೆ ಯೇಸುಸ್ವಾಮಿ ಅವರ ಜೊತೆ ಇರಲು ಕರೆಯನ್ನು ನೀಡುತ್ತಾರೆ. ಅವರು ಏನು ಕೆಲಸವನ್ನು ಮಾಡಿದರೂ ಅದನ್ನೇ ಅವರ ಶಿಷ್ಯರು ಕೂಡ ಮಾಡಬೇಕೆಂಬ ಆಸೆ ಯೇಸು ಸ್ವಾಮಿಯವರದು. ಆದರೆ ಏನಾಯಿತು? ಹಣದ ಆಸೆಗೋಸ್ಕರ, ಅಧಿಕಾರಕ್ಕೋಸ್ಕರ ಯೂದನು ಯೇಸು ಸ್ವಾಮಿಗೆ ದ್ರೋಹವನ್ನು ಮಾಡಿದನು.
ಅವನು ಏನು ಮಾಡಿದನು? ಯೇಸು ಸ್ವಾಮಿ ತಮ್ಮ ಶಿಷ್ಯರು ಜೊತೆಯಲ್ಲಿರುವಾಗ ಏನನ್ನು ಹೇಳುತ್ತಾರೆ? ನನ್ನ ಬಳಿ ಇರುವವನೇ ನನಗೆ ದ್ರೋಹವನ್ನು ಮಾಡುತ್ತಾನೆ. ಆಪ್ತರಾಗಿದ್ದವರೇ ಯೇಸು ಸ್ವಾಮಿಗೆ ದ್ರೋಹವನ್ನು ಮಾಡುತ್ತಾರೆ. ಅವರ ಜೊತೆಯಲ್ಲಿ ಇದ್ದವರೇ ಅವರಿಗೆ ದ್ರೋಹವನ್ನು ಮಾಡುತ್ತಾರೆ. ಹಲವಾರು ಬಾರಿ ಹೀಗೇ ಆಗುತ್ತದೆ. ನಮ್ಮ ಆಪ್ತರೇ ನಮಗೆ ದ್ರೋಹವನ್ನು ಮಾಡುತ್ತಾರೆ. ನಾವು ಅವರು ಒಳ್ಳೆಯವರು ಎಂದು ಹೇಳುತ್ತೇವೆ, ಆದರೆ ಅವರು ಏನು ಮಾಡ್ತಾರೆ? ನಮಗೆ ಕಷ್ಟಕ್ಕೆ ಹಾಕ್ತಾರೆ. ಆದರೆ ಇಲ್ಲಿ ಒಂದು ನಾವು ನೋಡಬೇಕು, ಏನೆಂದರೆ ಯೂದನಲ್ಲಿ ನಡೆದಂತಹ ಬದಲಾವಣೆ. ಅವನು ಯೇಸು ಸ್ವಾಮಿಗೆ ಹಣದ ಆಸೆಗೋಸ್ಕರ, ಯಾಕೆಂದರೆ ಹಣದ ಚೀಲ ಅವನ ಜೊತೆ ಇತ್ತು ಯಾವಾಗಲೂ, ಅದಕ್ಕೋಸ್ಕರ ಯೇಸು ಸ್ವಾಮಿಗೆ ದ್ರೋಹವನ್ನು ಮಾಡಿದನು. ಆದರೂ ಅವನ ಜೀವನದಲ್ಲಿ ಪರಿವರ್ತನೆ ಆಯಿತು. ಹೇಗೆ ಸಂತ ಪೌಲನ ಜೀವನದಲ್ಲಿ ಬದಲಾವಣೆ ಆಯಿತು, ಯೇಸು ಸ್ವಾಮಿಯ ದರ್ಶನ ಅವನಿಗೆ ನೀಡಿತು. ಅವರು ದಮಸ್ಕನ ದಾರಿಯಲ್ಲಿರುವಾಗ ಯೇಸು ಸ್ವಾಮಿ ಅವನಿಗೆ ತೋರಿದರು. ಆಗ ಅವನ ಜೀವನದಲ್ಲಿ ಏನಾಯಿತು? ಬದಲಾವಣೆ ಆಯಿತು. ಅವನು ಏನು ಮಾಡ್ತಿದ್ದ? ಯೇಸು ಸ್ವಾಮಿಯ ಜನರಿಗೆ ಪ್ರತ್ಯೇಕವಾಗಿ ಕಷ್ಟವನ್ನು ಕೊಡುತ್ತಿದ್ದ. ಇಲ್ಲಿ ಏನು ಮಾಡ್ತಾನೆ? ಬದಲಾವಣೆ, ಕ್ಷಮೆಯನ್ನು ಯಾಚಿಸುತ್ತಾನೆ, ಒಳ್ಳೆಯ ದಾರಿಯನ್ನು ಹಿಡಿಯುತ್ತಾನೆ. ಇಲ್ಲಿ ಕೂಡ ಯೂದನು ಮತ್ತೆ ಪಶ್ಚಾತ್ತಾಪ ಪಡುತ್ತಾನೆ. ಮೊದಲನೇದಾಗಿ ಯೇಸುಸ್ವಾಮಿಯ ಜೊತೆ ಇರುವಾಗ ಯೇಸುಸ್ವಾಮಿ ಯಾರು ಎಂದು ಅವನಿಗೆ ತಿಳಿದಿಲ್ಲ. ಅವರು ಸ್ವರ್ಗದಲ್ಲಿರುವ ತಂದೆಯ ಬಗ್ಗೆ ಹೇಳ್ತಾ ಇದ್ರು, ಅವರ ಕೆಲಸ ಏನು ಎಂದು ಅವರು ಹೇಳ್ತಾ ಇದ್ರು. ಆದರೂ ಯಾರೂ ಶಿಷ್ಯರಿಗೆ ಅದು ತಿಳಿದಿಲ್ಲ, ಹಾಗೆಯೇ ಯೂದನಿಗೆ ತಿಳಿದಿಲ್ಲ. ಹಲವಾರು ಬಾರಿ ಯೇಸುಸ್ವಾಮಿಯ ಜೊತೆ ಇರುವುದ ಬದಲು ಅವನು ಯೇಸುಸ್ವಾಮಿಯಿಂದ ಹೊರಗಡೆ ಇರುವುದು ನಮಗೆ ತೋರುತ್ತದೆ. ಆದ ಕಾರಣ ಅವನಲ್ಲಿ ಬದಲಾವಣೆ ಆಯಿತು. ಅವನು ಏನು ಮಾಡ್ತಾನೆ? ಪಶ್ಚಾತ್ತಾಪವನ್ನು ಪಡೆಯುತ್ತಾನೆ ಮತ್ತು ಅವನ ಜೀವನವನ್ನೇ, ಅವನ ಬದಲಾವಣೆಯನ್ನು ನಾವು ನೋಡುತ್ತೇವೆ. ಆದುದರಿಂದ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಯೇಸುಸ್ವಾಮಿಯ ಹಿಂಬಾಲಕರು. ನಮಗೆ ಯೇಸುಸ್ವಾಮಿ ಅವರನ್ನು ಹಿಂಬಾಲಿಸಲು ಕರೆಯನ್ನು ನೀಡುತ್ತಾರೆ. ಆದ ಕಾರಣ ಗುಣಪಡಿಸುವ ಪ್ರಕ್ರಿಯೆಯ ಕಷ್ಟಕರವಾಗುತ್ತದೆ ಮತ್ತು ದ್ರೋಹ ಮಾಡಿದ ವ್ಯಕ್ತಿಯು ದ್ರೋಹ ಮಾಡಿದ ವ್ಯಕ್ತಿಯನ್ನು ಕ್ಷಮಿಸಲು ಸಿದ್ಧರಿಲ್ಲ ಅಥವಾ ಸಾಧ್ಯವಾಗದಿರಬಹುದು ಎಂಬುದನ್ನು ಗಮನಿಸುವುದು ಮುಖ್ಯ. ಆದಾಗ್ಯೂ ದ್ರೋಹ ಮಾಡಿದ ವ್ಯಕ್ತಿ ಗುಣಪಡಿಸುವ ಕೆಲಸವನ್ನು ಮಾಡಲು ಸಿದ್ಧರಿದ್ದರೆ ಮತ್ತು ದ್ರೋಹ ಮಾಡಿದ ವ್ಯಕ್ತಿ ತನ್ನ ಕ್ರಿಯೆಗಳಿಗೆ ಕಾರಣವಾದ ಎಲ್ಲವನ್ನೂ ಬದಲಾಯಿಸಲು ಸಿದ್ಧರಿದ್ದರೆ ಅವರ ಗುಣಪಡಿಸುವಿಕೆಯ ಇನ್ನೊಂದು ಬದಿಯಲ್ಲಿ ಹೊಸ ಮತ್ತು ಇನ್ನೂ ಉತ್ತಮ ಸಂಬಂಧವನ್ನು ಹೊಂದಲು ಸಾಧ್ಯವಿದೆ.
ನಾವು ದ್ರೋಹ ಮಾಡಿದೆವು, ಅದರಲ್ಲಿ ಇದ್ದರೆ ಸಾಧ್ಯವಿಲ್ಲ, ನಾವು ಅದರಿಂದ ಹೊರಗಡೆ ಬರಬೇಕು. ನಮ್ಮ ಆತ್ಮರಂಗದಲ್ಲಿ, ಆತ್ಮಶಕ್ತಿಯಲ್ಲಿ ಬದಲಾವಣೆಯಾಗಬೇಕು. ಇಲ್ಲಿ ಕೆಟ್ಟದಿದ್ದರೆ, ನಮ್ಮ ಹೃದಯದಲ್ಲಿ ಕೆಟ್ಟದಿದ್ದರೆ ನಾವು ಮಾತಿನಲ್ಲಿ ಏನು ಹೇಳುತ್ತೇವೆ ಅದಕ್ಕೆ ಏನೂ ಬೆಲೆ ಇಲ್ಲ. ನಮ್ಮ ಹೃದಯದಲ್ಲಿ ಏನು ಹೇಳ್ತೇವೆ ಅಲ್ಲಿ ಚೇಂಜ್ ಆಗಬೇಕು. Our heart, our conscience should be change. When there is a change that takes place within myself, I can see change in my external things, my talk, my way of living, my actions. ಅದಕ್ಕೆ ಹೇಳ್ತಾರೆ ಏನು, ಯಾವಾಗ ನನ್ನ ಮನಸ್ಸಿನಲ್ಲಿ ಒಳ್ಳೆಯ ಚಿಂತನೆಗಳಿವೆ, ನಾನು ಒಳ್ಳೆಯದನ್ನು ಮಾಡಲು ನನಗೆ ಸಾಧ್ಯವಿದೆ. ಅದರಿಂದ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ತಪಸ್ಸು ಕಾಲದಲ್ಲಿ ಯೇಸುವಿನ ಹಿಂಬಾಲಕರಾದ ನಾವು ಒಳ್ಳೆಯ ಜೀವನವನ್ನು ಜೀವಿಸಲು ಪ್ರಯತ್ನಿಸುವ, ಕೆಟ್ಟದನ್ನು ಬಿಟ್ಟು ಯೇಸು ಸ್ವಾಮಿಯು ನಡೆದ ದಾರಿಯಲ್ಲಿ ನಾವು ನಡೆಯುವ. ಪ್ರಭು ಯೇಸು ನಡೆದ ದಾರಿಯು ಕಷ್ಟದು, ಆದರೆ ಪಿತನ ಆಜ್ಞೆಯಂತೆ ತಮ್ಮ ಜೀವನವನ್ನು ಈ ಭುವಿಯಲ್ಲಿ ಯೇಸು ಸ್ವಾಮಿ ನಡೆದರು. ಅವರಿಗೆ ಎಲ್ಲ ರೀತಿಯ ಸಹಕಾರ, ಆಧಾರ ಸ್ವರ್ಗದಲ್ಲಿದ್ದ ಪಿತನು ನೀಡಿದರು. ಖಂಡಿತವಾಗಿಯೂ ನಮಗೂ ಅವರು ನೀಡುತ್ತಾರೆ. ಆದ್ದರಿಂದ ನಾವು ಯಾವಾಗಲೂ ಭರವಸೆ ಉಳ್ಳವರು ಆಗೋಣ. ಆಗ ನಮಗೆ ಪ್ರಭು ಯೇಸುವಿನ ದಾರಿಯನ್ನು ಹಿಡಿಯಲು ನಮಗೆ ಸಾಧ್ಯವಾಗುತ್ತದೆ. ಇದು ನಮಗೆ ಯೇಸು ಸ್ವಾಮಿ ಕೊಡಲಿ ಎಂದು ಹೇಳುವುದರ ಮೂಲಕ ಒಳ್ಳೆಯ ಜೀವನವನ್ನು ನಡೆಸಲು ನಮಗೆ ಯೇಸು ಸ್ವಾಮಿ ಕೃಪಾವರಗಳನ್ನು ಸುರಿಸಲಿ. ಆಮೇನ್. ಪ್ರಭು ಯೇಸುವೆ, ನಮಗೆ ನಿಮ್ಮ ಚಿತ್ತದಂತೆ ನಡೆಯಲು ನಮಗೆ ಶಕ್ತಿಯನ್ನು ನೀಡಿರಿ. ನಿಮ್ಮ ಪ್ರೇರಣೆಯನ್ನು ನಮಗೆ ನೀಡಿರಿ. ನಮ್ಮ ಮನಸ್ಸಿನಲ್ಲಿ ಶುದ್ಧವಾದ ಆಲೋಚನೆಗಳನ್ನು ರೂಪಿಸಲು ನಮಗೆ ನೀವೇ ಆಧಾರವನ್ನು ನೀಡಿ. ಈ ತಪಸ್ಸು ಕಾಲದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬಾಳಲು ನಮಗೆ ನೀವೇ ಕೃಪಾವರಗಳನ್ನು ಸುರಿಸಿರಿ. ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ ಇದುವೇ ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.